ನೀವು ಅನೌನ್ಸ್ ಮಾಡಿದಾಗ, ಫಸ್ಟ್ ಆಫ್ ಆಲ್ ಅನೌನ್ಸ್ ಮಾಡ್ಬೇಕಿದ್ರೆ ಸಾಕಷ್ಟು ಯೋಚನೆಗಳು ನಿಮ್ ತಲೆಯಲ್ಲಿ ಇರುತ್ತೆ. ಅದರ ನಂತರ ಬಂದಂತಹ ರೆಸ್ಪಾನ್ಸ್ ಅಥವಾ ಪರ ವಿರೋಧ ಚರ್ಚೆಗಳಾಗಿರ್ಬೋದು, ಇವೆಲ್ಲವನ್ನ ನೋಡಿದಾಗ ನಿಮ್ಗೆ ಈಗ ಏನ್ ಅನ್ನಿಸ್ತಾ ಇದೆ? ಲೈಕ್ ಇವಾಗ ಏನಾದ್ರೂ ನಿಮ್ಮ ಥಾಟ್ ಪ್ರೊಸೆಸ್ ಚೇಂಜ್ ಆಗಿದ್ಯಾ, ಅಥವಾ ನೀವು ನಿರೀಕ್ಷೆ ಮಾಡಿದಂತ ರೆಸ್ಪಾನ್ಸ್ ನಿಮಗ್ ಸಿಕ್ಕಿದ್ಯಾ ಅಥವಾ ಬದಲಾಗಿದ್ಯಾ?
ಅಲ್ಲ, ಆ ರೆಸ್ಪಾನ್ಸ್ ಮೇಲೆ ನನ್ನ ನಿರ್ಧಾರಗಳು ಹೇಗಂದ್ರೂ ನಿರ್ಭರವಾಗಿಲ್ಲ ಅದ್ರ ಮೇಲೆ. ಆ response is completely separate from my life. ಆ ರೆಸ್ಪಾನ್ಸ್ ಇರುವಂಥದ್ದು. ಆಮೇಲೆ ಅಲ್ಲಿಂದ ನನ್ನ ಥಾಟ್ ಪ್ರೊಸೆಸ್ ಬದಲಾಗೋದಾಗ್ಲಿ, ಮತ್ತೊಬ್ಬರು ಥಾಟ್ ಪ್ರಾಸೆಸ್ ಬದಲಾಗ್ಲೇಬೇಕು ಅನ್ನೋ ಒಂದು ಹೇರಿಕೆಯನ್ನ ಹಾಕೋದಾಗ್ಲಿ, ಅದು ಯಾವುದೂ ನನ್ನದಲ್ಲ. I am just feeling good, bad ಅನ್ನೋಕ್ಕಿಂತ ಹೆಚ್ಚಾಗಿ, ಪರ ವಿರೋಧ ಚರ್ಚೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ, ಇದು ನಾವು ಇವತ್ತು ಅದೇ ಮಾತಾಡ್ತಾ ಇದ್ದೆ. ನನ್ನ ಇನ್ನೊಬ್ಬ ಜರ್ನಲಿಸ್ಟ್ ಫ್ರೆಂಡ್, ತುಂಬಾ ಹತ್ರದ ಗೆಳತಿ ನನಗೆ, ಅವಳ ಹತ್ರ ಮಾತಾಡ್ತಾ ಇದ್ದೆ. ಇದು ಅಮೆಂಡ್ಮೆಂಟ್ ಪಾಸ್ ಆಗಿ 2021ರಲ್ಲಿ ಆಗಿದೆ. ಈಗ ಡಾಕ್ಟರ್ಸ್ ನಾನು ಆ ಮುಂಚೆ ಹೋದಾಗ ನಾನು ಹೇಳಿದೀನಿ, ಇನ್ನೊಂದು 4 ವರ್ಷದ ಮುಂಚೆನೆ ಹೋದಾಗ they hung up on me, marital status ಇಲ್ಲ ಅಂತ ಹೇಳಿ ಕಾರಣಕ್ಕೆ.
ಹೌದು.
ಸೊ you understand, ಅಂದ್ರೆ ಅವಾಗ ಲೀಗ್ಯಾಲಿಟಿ ಇರ್ಲಿ, ಲೀಗಲಿ ಕಾನೂನುಬದ್ಧವಾಗಿ ಅವರಿಗೆ ಅಲ್ಲಿ ಆ ಒಂದು ಇದಿರೋದ್ರಿಂದ, ಕಡಿವಾಣಗಳಿರೋದ್ರಿಂದ ಅದು ನಾವು ಸರಿಯಾಗಿ ತಿಳಿಪಡಿಸದೆ ಹಾಗೆ ಇಟ್ಬಿಟ್ಟಿದ್ದಾರೆ, ಫೋನ್ ಇಟ್ಟಿದ್ದಾರೆ.
ಇಟ್ಬಿಟ್ಟು.
ಆದ್ರೆ ಇದು 2021ರಲ್ಲಿ ಆಗಿರೋದು. ನಾನು ಅದೇ ಅನ್ಕೊಂಡೆ, ಯಾವುದೇ ಒಂದು ಅಮೆಂಡ್ಮೆಂಟ್ ಪಾಸ್ ಆಗುವಾಗ ಅದು ಹೇಗೆ ಯಾವುದೇ ಮಾಧ್ಯಮದವರಾಗ್ಲಿ ಎಲ್ಲೂ ಸಹ ಅದು ಹೊರಗೆ ಬರಲಿಲ್ಲ.
ಕವರ್ ಆಗಿಲ್ಲ.
ಅಂಡ್ ಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಉಪಯುಕ್ತ ಆಗುವಂತಹ ಒಂದು ಇದಂತ ಹೇಳಿದ್ರೆ, ಇದು ಅವತ್ತಿಗೆ ಆಗಿದ್ರೆ ಇದು ಅವಾಗ ಈಗ ದೊಡ್ಡ ವಿಷಯ ಅಂತ ಅನ್ನಿಸ್ತಾ ಇರ್ಲಿಲ್ಲ ಅಂತ ಕಾಣುತ್ತೆ. ಮೇ ಬಿ ಅದು ಅವ್ರ ಕಣ್ಣಿಗೂ ಬರ್ಲಿಲ್ವಲ್ಲ, ಯಾವುದೇ ಪ್ಲಾಟ್ಫಾರ್ಮ್ ಮಾಧ್ಯಮ ವರ್ಗದಲ್ಲಿ, ಡಿಜಿಟಲ್, ನ್ಯಾಷನಲ್ ನ್ಯೂಸ್ ಅಲ್ಲಿ ಎಲ್ಲೇ ಸಹ. ನಾರ್ಮಲಿ ಒಂದ್ ಕಾಯ್ದೆ ಏನಾದ್ರು ಕಾಯ್ದೆ ಕಾನೂನು ಆಯ್ತು ಅಂತ ಹೇಳಿದ್ರೆ ನಮ್ಗೆ ತಕ್ಷಣ ಗೊತ್ತಾಗ್ಬಿಡತ್ತೆ ಅದು.
ಕರೆಕ್ಟ್, ಹೌದು.
ಹೇಳಿರ್ತಾರೆ. Also this is a different act, maybe they have added lot of things. ಆಮೇಲೆ ಈಗ ಸರೋಗೆಸಿ ಆಗ್ಲಿ ಮತ್ತು ಈ IVF ಅಲ್ಲಿ ಆಗ್ಲಿ ಸಾಕಷ್ಟು ಕಾನೂನಿನ ನಿಯಮಾವಳಿಗಳನ್ನ ಬದಲಾಯಿಸಿ ಒಂದು they have created a proper norms ಅಂತ ಹೇಳ್ಬಹುದು ಅಥವಾ ಕಂಡೀಷನ್ಸ್ ಅಂತ ಹೇಳ್ಬೋದು. ಒಂದೊಂದು ಸೆಗ್ಮೆಂಟ್ಗೆ ಏನೇನ್ ಬರಬೇಕು ಮತ್ತು ಇಲ್ಲಿಂದ ಪ್ರತಿಯೊಂದು ಹುಟ್ಟುವ ಮಕ್ಕಳಿಗೆ ಅವರಿಗೆ ಸಾಮಾಜಿಕ ಸ್ಥಿತಿಯಲ್ಲಿ ಅವರಿಗೆ ಯಾವ ರೀತಿಯಾಗಿ ದೊರಕಬೇಕು, ಅಂದ್ರೆ ಏನೇನು ಆದ್ಯತೆ ದೊರಕಬೇಕು, ಬೇರೆ ಹೇಗೆ ಮಕ್ಕಳಿಗೆ ಏನೇನು ಸಿಗ್ತಾ ಇದೆ ಆ ಎಲ್ಲ ಆದ್ಯತೆಗಳು ಇವರಿಗೂ ಸಿಗ್ಬೇಕು ಅನ್ನೋದು.
ಇವ್ರಿ.
So they have worked on all that. It's quite a lot of act, but it is called as Reproductive Technology Act ಅಂತ ಹೇಳಿ
ಓಕೆ ಓಕೆ ಹ್ಮ್ ಹ್ಮ್
2021 ಅಲ್ಲಿ ಆಕ್ಟ್ ಅನ್ನ ಮಾಡಿದ್ದಾರೆ. ಈ ಆಕ್ಟ್ ಅಲ್ಲಿ ಮುಂಚೆನೂ ಇದ್ದಿತ್ತೇನೋ, ಬಟ್ they have modified. ಯಾಕಂದ್ರೆ ಇದು ತುಂಬಾ ನಮ್ಮ ದೇಶಕ್ಕೆ ಪರಿಚಯವಾಗಿದ್ದು ಇತ್ತೀಚಿನ ದಿನಗಳಲ್ಲಿ.
ಕರೆಕ್ಟ್.
ಈಗ ಒಂದು 15 ವರ್ಷದ ಹಿಂದೆ ಹೋದ್ರು ಸಹ ನಾವು ಕಾಣೋದೇನಪ್ಪಾ ಅಂದ್ರೆ ಸುಮಾರು ಫ್ರಾಡ್ ಕೇಸಸ್ ಮತ್ತು ಸ್ಪೆಕ್ಯುಲೇಷನ್ಸ್, ಮತ್ತು ಈಗ ಅದೇ ಯಾರು ಡೋನರ್ ಇರ್ತಾರೆ ಅವ್ರಿಗಿರುವಂತಹ ಲಿಮಿಟೇಷನ್ಸ್ ಏನೇನು, ಅವರ ಏಜ್ ಗ್ರೂಪ್ ಏನಾಗಿರ್ಬೇಕು, ಅದು ಮೇಲ್ ಆಗ್ಲಿ ಫೀಮೇಲ್ ಆಗ್ಲಿ ಅವ್ರು ಎಷ್ಟು ಸತಿ ಅದಕ್ಕೆ ಒಳಪಡಬಹುದು, ಈ ತರದೆಲ್ಲ ಸಾಕಷ್ಟು ನಿಯಮಾವಳಿಗಳನ್ನ ಅವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನಗ್ ತೀರಾ ಗೊತ್ತಿಲ್ಲದೆ ಇದ್ರು ನನಗೆ ಒಂದ್ ಗೊತ್ತಾಗಿದೇನಪ್ಪಾ, ನಾನು ನನ್ನ ಡಾಕ್ಟರ್ ಹತ್ರ ಹೋದಾಗ.
ನಾವು it is completely legal for a unmarried woman to have IVF, undergo an IVF treatment ಅನ್ನೋದು ನನ್ಗೆ ಅವರು ತಿಳಿಪಡಿಸಿದ್ದು.
Legal. ಓಕೆ, ಸೊ ನಿನ್ನೆ ಅಷ್ಟೇ ಚೆಕ್
ಅದು ಬೇರೆ ವಿಷಯ ಆಗಿದ್ರೆ, ಯಾವಾಗ ನಾನು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ. Normally I do lot of homework. ಯಾವುದೇ ವಿಷಯದ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಸಿಗೋ ಅಂತ ಒಂದು ಮಾಹಿತಿ ಇದರಲ್ಲಿ ಎಷ್ಟೆಷ್ಟು ನನ್ನ ಮಾಹಿತಿ ಕಲೆ ಹಾಕಕ್ಕಾಗುತ್ತೋ ಅದನ್ನ ಮಾಡಿ I think about it, ಹಾಗೆಲ್ಲ. ಆದ್ರೆ ಇದು ನಾನು ಯಾವುದನ್ನು ಈ ತರ ಯೋಚನೆ ಮಾಡಲಿಲ್ಲ. ಇದು ನನ್ನ ಮನಸ್ಸಿಗೆ ನನ್ನದೇ ಜೀವನ, ನನ್ನದೇ ಅಂತ ಅನ್ಕೊಂಡ್ ಬಂದಾಗ ನನಗೇನ್ ಬೇಕಿತ್ತೋ ಆ ತಿಳುವಳಿಕೆನ ಗ್ರಹಿಸ್ಲಿಕ್ಕೆ ಇಷ್ಟಪಟ್ಟನೆ ವಿನಃ I didn't have to go beyond. ಅಂದ್ರೆ ಇನ್ನೊಬ್ರಿಗೆ ಇದ್ರ ಬಗ್ಗೆ ತಿಳಿಪಡಿಸ್ಬೇಕು ಅನ್ನುವಂಥ ಜವಾಬ್ದಾರಿ ಆಗ ನನ್ನ ತಲೆಯಲ್ಲಿ ಇರ್ಲಿಲ್ಲ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.